ನಮ್ಮೆಲ್ಲರ ನೆಚ್ಚಿನ ಮುತ್ಸದಿ ಮಾಜಿ ಪ್ರಧಾನಿಗಳಾದಂಥ ಎಚ್ ಡಿ ದೇವೇಗೌಡರು ಮಣಿಪಾಲ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಾವು ಇವತ್ತು ಮಲೆಯ ಮಹದೇಶ್ವರ ದೇವಾಲಯದಲ್ಲಿ ಇವತ್ತು ಪೂಜೆಯನ್ನು ಇಕ್ಕೊಂಡು ಅವರ ಆರೋಗ್ಯ ಸುಧಾರಣೆ ಆಗಲಿ ಅಂತೇಳಿ ಇವತ್ತು ಪೂಜೆಯನ್ನು ಇಕ್ಕಂತಿದ್ದೀವಿ. ಅವರು ದೀನ ದಲಿತರು, ರೈತರ ನಾಯಕರು, ರೈತರ ಪರವಾಗಿ ಅವರ ಜೀವನ ಉದ್ದಕ್ಕೂ ಸಹ ಹೋರಾಟವನ್ನು ಮಾಡ್ಕೊಂಡ್ ಬಂದಂತ ಮಹಾನ್ ನಾಯಕರ ಆರೋಗ್ಯದಲ್ಲಿ ಚೇತರಿಕೆ ಆಗಬೇಕು. ಕಾರಣ ಕಾರ್ಮಿಕರಿರ್ಬೋದು, ದೀನ ದಲಿತರಿರ್ಬೋದು, ಎಲ್ಲರ ಪರವಾಗಿ ಹೋರಾಟ ಮಾಡಿದಂತ ಏಕೈಕ ವ್ಯಕ್ತಿ ಅವರು. ಇವತ್ತು ಹಾಸ್ಪಿಟಲ್ ಇದ್ದಾರೆ. ಅವರು ಅವ್ರಿಗೆ ಭಗವಂತ ಹೆಚ್ಚಿನ ಆರೋಗ್ಯ ಕೊಡಬೇಕು. ನೂರಾರು ವರ್ಷಗಳು ಅವರು ಈ ನಾಡಿಗೆ ಒಂದು ರೀತಿ ಸಂಪತ್ತು. ಅವರು ಎಲ್ಲರ ಮಾರ್ಗದರ್ಶನ ನಮಗೆ ಬಹಳ ಅತ್ಯವಶ್ಯಕತೆ. ನಮ್ಮಂತ ಯುವಕ ನೂರಾರು ಸಾವಿರಾರು ಲಕ್ಷಾಂತರ ಯುವಕರನ್ನ ಬೆಳೆಸಿದಂಥವ್ರು ಅವರು. ಅವರ ಆಶೀರ್ವಾದ, ಅವರ ಆರೈಕೆ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಅವರ ಸಲಹೆಗಳು, ಸೂಚನೆಗಳು ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿ ಜೆ ಡಿ ಎಸ್ ಕಾರ್ಯಕರ್ತರು, ಜೆ ಡಿ ಎಸ್ ನಮ್ಮ ಎಂ ಎಲ್ ಸಿ ಆಗಿರ್ತಕ್ಕಂಥ ವಿವೇಕಾನಂದರು, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ದಿನೇಶ್ ಗೌಡ್ರು, ನಮ್ಮ ಸುಬ್ಬಯ್ಯನವರು, ಶ್ರೀರಾಮ್ರವರು, ನಮ್ಮ ಪ್ರೇಮ ಶಂಕರೇಗೌಡರು, ನಮ್ಮ ರಾಮೇಗೌಡರು, ಶಿ- ಶಿವಣ್ಣರವರು, ಮತ್ತೆ ನಮ್ಮ ರವೀಂದ್ರರವರು, ಈ ರೀತಿ ಎಲ್ಲ ನಮ್ಮ ರಾಮ ರಾಮೇಗೌಡರು, ಪುನೀತ್ರವರು, ಹಾಗೆ ನಮ್ಮ ಸಿ ಡಿ ಕುಮಾರ್ ಅವರು, ಅರ್ಜುನ್ ಅವರು, ನಮ್ಮ ನರೇಂದ್ರ ಹಿರಿಯರ ಬಾ ನರೇಂದ್ರ ಬಾಬು ಅವರು ಎಲ್ಲ ಒಟ್ಟಾಗಿ ಸೇರಿ, ಬಿಜೆಪಿ ಕಾರ್ಯಕರ್ತರು ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ಸೇರಿ ಇವತ್ತು ದೇವರೆಲ್ಲ ಪ್ರಾರ್ಥನೆ ಮಾಡಿದೀವಿ. ಅವರು ನೂರು ಕಾಲ ಈ ರಾಜ್ಯಕ್ಕೆ, ದೇಶಕ್ಕೆ ಸೇವೆಯನ್ನ ಮಾಡ್ಲಿ. ಆ ನಮ್ಮ ವಿವೇಕ ಅವರು ಹೇಳಿದ ರೀತಿ ಹಾಸನಾಂಬೆಯ ಒಂದು ಬಾಗಿಲು ತೆಗೆದಿದೆ. ಆರೋಗ್ಯವಾಗಿ ಅವ್ರು ಬಂದು ಹಾಸನಾಂಬೆ ದರ್ಶನವನ್ನು ಸಹ ಮಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಕೆಯನ್ನ ಕೊಡ್ತಾರೆ.